ಆ್ಯಕ್ಚುಲಿ ಇವಾಗ ಮಲ್ಟಿ ಕಲರ್ಗಿನ ನಾರ್ಮಲ್ ಗ್ರೀನ್ ತುಂಬಾ ಟ್ರೆಂಡಿಂಗ್ ಆಗಿದೆ. ಅದರಲ್ಲೂ ಡಾರ್ಕ್ ಗ್ರೀನ್ ಅಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗು. ಹಾಗಾಗಿ ನಾನು ಗ್ರೀನಲ್ಲಿ ಜಡನ ತರಿಸಿದ್ದೀನಿ, ಸಖತ್ತಾಗಿದೆ. ವೈಟ್ ಪರ್ಲ್ಸ್ ಬಂದಿರೋದ್ರಿಂದ ಈ ಒಂದು ಬ್ಯೂಟಿಫುಲ್ ಕಾಂಬೋ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಪ್ರೀಮಿಯಂ ಕ್ವಾಲಿಟಿ ಕೂಡ ಇದೆ, ತುಂಬ ಒಳ್ಳೆ ಸೆಟ್ಟು. ಈ ಒಂದು ಶಾರ್ಟ್ ನೆಕ್ ಪೀಸ್ ಖಾಲಿ ಆಗಿತ್ತು, ತುಂಬ ಜನಕ್ಕೆ ಸ್ಟಾಕ್ ಇಲ್ಲ ಅಂತ ಹೇಳಿದೆ. ಎಸ್, ಇವಾಗ ನಾನು ಸ್ಟಾಕ್ ತರಿಸಿದ್ದೀನಿ, ನೀವು ಬುಕ್ ಮಾಡ್ಕೋಬೋದು. ಹಾಯ್ ಎಲ್ರಿಗೂ, welcome back to my YouTube channel Adya Jewellery. ಏನಿವತ್ತು ಮೇಘನ ಅವ್ರು ಮಾತಾಡ್ತಾ ಇಲ್ಲ ಅಂತ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ನಿನ್ನೆ ವಾಯ್ಸ್ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಮೈಕ್ನ ಮನೆಗೆ ತೊಗೊಂಡು ಹೋಗಿದೆ, ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಹಾಗಾಗಿ ನಾನು ಜುವೆಲ್ಸ್ನ ಅಷ್ಟೇ ತೋರಿಸ್ತಾ ಇದ್ದೀನಿ ಇವತ್ತು. ವಾಯ್ಸ್ ಕೊಡೋಕ್ಕಾಗಿಲ್ಲ ಶಾಪಲ್ಲಿ, because ತುಂಬ ವಾಯ್ಸ್ ಆಚೆದು ತುಂಬ ಇರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಿನ ಕಲೆಕ್ಷನ್ಸಲ್ಲಿ ಒಂದಷ್ಟು ರೀಸ್ಟಾಕ್ ಕಲೆಕ್ಷನ್ ಹಾಗೇನೆ ಹೊಸದಾಗಿ ಬಂದಿರುವಂಥ ಕಲೆಕ್ಷನ್ಸ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಏನಿದೆ ಇವತ್ತೆಲ್ಲ ಇಲ್ಲಿ ನೇತಾಕಿದ್ದೇನೆ ಅದೆಲ್ಲ ಕೂಡ ಹೊಸ ಹೊಸ ಕಲೆಕ್ಷನ್ಸ್. ಇದಕ್ಕೆ ಜಾಸ್ತಿ ಕಲೆಕ್ಷನ್ ಬೇಕು ಅಂದರೆ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಚೆಕ್ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಆ್ಯಂಡ್ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದ್ರೂ ಕೂಡ ನಿಮಗೆ ಶಾಪ್ ಮ್ಯಾಪ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇದೆ, ದಯವಿಟ್ಟು ಚೆಕ್ ಮಾಡಿ. ಎಸ್, ಇವಾಗ ಕಲೆಕ್ಷನ್ ತೋರಿಸ್ತೀನಿ ಬನ್ನಿ. This beautiful ಆಗಿರುವಂತಹ ವೈಟ್ ನೆಕ್ ಪೀಸು. ಇದನ್ನು ನೀವು ರೀಸೆಂಟಾಗಿ ಎಲ್ಲಿ ನೋಡಿರ್ತೀರಾ ಅಂತ ಹೇಳಿದ್ರೆ, ಜೀ ಕನ್ನಡದಲ್ಲಿ ಅಣ್ಣಯ್ಯ ಅಂತ serial ಬರುತ್ತೆ. ಅದರಲ್ಲಿ ಪಾರ್ವತಿ ಅವರು ಈ ಒಂದು ನೆಕ್ ಪೀಸ್ನ ವೇರ್ ಮಾಡಿದ್ರು, ತುಂಬಾನೇ ಚೆನ್ನಾಗಿದೆ. ಸಂಕ್ರಾಂತಿ ಹಬ್ಬದ ಸೀಕ್ವೆನ್ಸಲ್ಲಿ ಆ ಟೈಮಲ್ಲಿ ಇದನ್ನ ವೇರ್ ಮಾಡಿದ್ರು ಅವರು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್, ಸೀರಿಯಸ್ ಆಗಿ. ಅದನ್ನ ನೋಡಿ ನಾನು ಬುಕ್ ಮಾಡ್ಕೊಂಡಿದ್ದೆ. ಓಕೆ, ಈ ಥರ ಕಸ್ಟಮರ್ ಯಾರೋ ಒಬ್ರು ಕೇಳಿದ್ರು ಅಂತ ಹೇಳ್ಬಿಟ್ಟು ನಾನೇನು ಕ್ವಾಲಿಟಿ ಎಕ್ಸೆಪ್ಟ್ ಮಾಡಿದ್ದೆ, ಬೇಕು ಈ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದಕ್ಕಿಂತ ಒಳ್ಳೆ ಕ್ವಾಲಿಟಿ ಅವ್ರು ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಆ್ಯಂಡ್ ಇದು ಏನಿದೆ ಅಲ್ವಾ, ವೈಟ್ ವೈಟ್ ನಿಮಗೆ ಪರ್ಲ್ಗಳೇನು ಹಾಕಿದ್ದಾರೆ, ಹಾಫ್ ಪರ್ಲ್ಗಳು, ಅದು ಯಾವುದು ಕೂಡ ನಿಮಗೆ ಕಲರ್ ಹೋಗೋದು, ಸಿಪ್ಪೆ ಸುಲ್ಕೊಂಬಾರ್ದು, ಆ ಥರ ಎಲ್ಲ ಏನೂ ಆಗೋದಿಲ್ಲ ಗೈಸ್. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಹಾಗೇನೇ ಫುಲ್ ಮ್ಯಾಟಲ್ಲಿ ಬರೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಫುಲ್ಲು ವೈಟಲ್ಲೇ ಬರುತ್ತೆ. ವೈಟ್ ಆ್ಯಂಡ್ ಗೋಲ್ಡ್ ಮಿಕ್ಸ್ ಇರೋದ್ರಿಂದ ಅವರು ಬಂದ್ಬಿಟ್ಟು ಪಾರ್ವತಿ ಅವರು ಯೆಲ್ಲೋ ಕಲರ್ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಂಡಿದ್ರು. ನೀವು yellow, blue, green, dark green, pink ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೋಬೋದು. Price ₹499, free shipping ಆಗುತ್ತೆ. This beautiful ಆಗಿರುವಂತಹ glass beads neck piece. Already ಇದನ್ನ ನೀವು ನೋಡಿರ್ತೀರ, ಆ್ಯಕ್ಚುಲಿ ನಾನು ತೋರಿಸಿದ್ದೆ ಇದನ್ನ. ಬಟ್ ತುಂಬ ಜನಕ್ಕೆ ಸ್ಟಾಕ್ ಖಾಲಿ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಕೊಟ್ಟಿರಲಿಲ್ಲ, because ಅವಾಗ ಸ್ಟಾಕ್ ಇರಲಿಲ್ಲ. ನಾನು ಇದನ್ನು ತರಿಸಿದ್ದು ಜಸ್ಟ್ ತೋರ್ಸೋಣ ಕಸ್ಟಮರ್ಸ್ಗೆ ಅಂತ ಹೇಳ್ಬಿಟ್ಟು, ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತ ಹೇಳಿ ಜಸ್ಟ್ 2 ಪೀಸ್ ಅಷ್ಟೇ ತರಿಸಿದ್ದೆ. ಬಟ್ ರೆಸ್ಪಾನ್ಸ್ ಅಂತೂ ಅಲ್ಟಿಮೇಟ್ ಆಗಿತ್ತು, ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಗ್ಲಾಸ್ ಬೀಡ್ಸು. ಅಂದರೆ ಇದನ್ನ ಲೈಕ್ ಗ್ಲಾಸ್ ಟ್ರಾನ್ಸ್ಪರೆಂಟಲ್ಲಿ ಇದನ್ನ ಮಾಡಿರ್ತಾರೆ, ತುಂಬ ಯುನೀಕಾಗಿ ಕಾಣಿಸುತ್ತೆ ಪ್ಯಾಟರ್ನು. ಫಸ್ಟ್ ನಿಮಗೆ ಚೈನ್ ಟೈಪಲ್ಲಿ ಡಿಸೈನ್ ಬರುತ್ತೆ, ಅದಾದಮೇಲೆ ಕ್ರಿಸ್ಟಲ್ ಬರುತ್ತೆ, ಅದಾದಮೇಲೆ ವೈಟ್ ಮತ್ತು ನಿಮಗೆ ಮಲ್ಟಿ ಕಲರ್ ಗ್ರೀನ್ ಟೈಪಲ್ಲಿ ಕ್ರಿಸ್ಟಲ್, ಸಾರಿ ಗ್ಲಾಸ್ ಬೀಡ್ಸ್ ಬಂದಿರೋ ತುಂಬ ಯುನೀಕಾಗಿ ಕಾಣಿಸುತ್ತೆ ಗೈಸ್, ಸೀರಿಯಸ್ ಆಗಿ. ಆ್ಯಂಡ್ ಇಯರಿಂಗ್ಸ್ ಅದು ತುಂಬ ಚೆನ್ನಾಗಿ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹690, free shipping, premium ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದೀನಿ. ಈ ಆಫರ್ನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಈ ಒಂದು pendent ಅಂತೂ ಸಿಕ್ಕಾಪಟ್ಟೆ ಒಂದು ಫೇಮಸ್ ಪೆಂಡೆಂಟ್ ಅಂತಾನೆ ಹೇಳ್ಬೋದು. ಏನಕ್ಕಪ್ಪ ಅಂತ ಅಂದ್ರೆ, ಇದೇ ಪೆಂಡೆಂಟ್ ಅಲ್ಲಿ ಲಾಂಗ್ ಹಾರಮು 3 ಲೇಯರ್ಲಿ ಗ್ರೀನ್ ಬೀಡ್ಸ್ ಬಂದಿತ್ತು. ಅದ್ ನಾನು ಜಸ್ಟ್ ತರಿಸಿದೆ, I think 22 pieces ಏನೋ ಅಷ್ಟೇ. ಬಟ್ ತುಂಬಾ ಬೇಗ ಸೋಲ್ಡ್ ಆಯ್ತು. ಬಟ್ ಮತ್ತೆ ಅದು ಸ್ಟಾಕ್ಗೆ ಬಂದಿಲ್ಲ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಬಟ್ ಅದು ಸ್ಟಾಕ್ ಬಂದಿಲ್ಲ ನನಗೆ. ಹಾಗಾಗಿ ನಾನು ಈ ತರ ಒಂದು ಬೀಡ್ಸ್ ಟೈಪಲ್ಲಿ ಬಿಟ್ಟಿದ್ರು, ಹಾಗಾಗಿ ತರಿಸಿದೀನಿ. ತುಂಬಾ ಚೆನ್ನಾಗಿದೆ ಗೈಸ್. ಅದೇ ತರ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ. ನಿಮಗೆ ಬ್ಯಾಕ್ ಸೈಡ್ ಚೈನ್ ಕೂಡ ಬರುತ್ತೆ. ಎಲ್ಲ ಚೈನ್ಗಳು ಕೂಡ ಲೆಂತ್ ಆಗಿರುತ್ತೆ. ಬಟ್ ನನ್ನ ಹತ್ರ ಐಡಲ್ ಸ್ವಲ್ಪ ಚಿಕ್ಕದಿರೋದ್ರಿಂದ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ನಾನು ಹಾಕಿರ್ತೇನೆ. ಸಿಕ್ಕಾಬಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇದೆ. gold polish ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ನೀವೇನು ಇಲ್ಲಿ ನೋಡ್ತಾ ಇರಲ್ವಾ, ಸೇಮ್ ಆಸ್ it is ನಿಮಗೆ ರಿಸೀವ್ ಆಗುತ್ತೆ. ಯಾವ ಥರ ತೋರ್ಸೋದೊಂಥರ ಕೊಡೋದೊಂಥರ ಆ ಥರ ಎಲ್ಲ ನಾನು ಮಾಡೋದಿಲ್ಲ. ಯಾವ ಥರ ತೋರಿಸ್ತೀನಿ ಅದೇ ಥರದನ್ನೇ ಕೊಡ್ತೀನಿ. ಸೊ ತುಂಬಾ ಚೆನ್ನಾಗಿರುವಂತಹ ಒಂದು ಪ್ಯಾಟರ್ನು, ಮಲ್ಟಿ ಕಲರ್ ಇರೋದ್ರಿಂದ ಪೆಂಡೆಂಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟಲ್ಲಿ ಗ್ರೀನ್ ಮತ್ತೆ ಮಿಂಟ್ ಮಿಕ್ಸ್ ಅಲ್ಲಿ ಒಂದು ಕಲರ್ ಬರುತ್ತೆ. ತುಂಬಾ ಡಾರ್ಕ್ ಗ್ರೀನ್ ಅಲ್ಲ, ತುಂಬಾ ಮಿಂಟ್ ಕೂಡ ಅಲ್ಲ, ಆ ತರ ಒಂದು ಪ್ಯಾಟರ್ನ್ ಅಲ್ಲಿ ಸರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹799, ಫ್ರೀ ಶಿಪ್ಪಿಂಗ್ ಆಗುತ್ತೆ. This beautiful ಆಗಿರುವಂತಹ ಪಿಕಾಕ್ ಪೆಂಡೆಂಟ್ ನೆಕ್ ಪೀಸ್. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡನ್ ಬೀಡ್ಸ್ ಅಲ್ಲೇ ಬರುತ್ತೆ. ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳ್ಬೇಕಾಗೇ ಇಲ್ಲ, because ತುಂಬಾನೇ ಆಲ್ವೇಸ್ ಫೇಮಸ್ ಒಂದು ನೆಕ್ ಪೀಸ್ ಅಂತ ಹೇಳ್ಬೋದು. ಮೀಡಿಯಮ್ ಆಗಿ ಯಾರಿಗೆಲ್ಲ ಶಾರ್ಟ್ ಸರಗಳು ಬೇಕಾಗಿರುತ್ತೆ ಆ ಥರದವ್ರು ಇದನ್ನ ನೋಡ್ಬೋದು. ಇದು ತುಂಬಾ ಚಿಕ್ಕ ನೆಕ್ ಪೀಸ್ ಆ ಥರನೂ ಅಲ್ಲ, ತುಂಬಾ ಗ್ರ್ಯಾಂಡ್ ಸರ ಆ ಥರನೂ ಅಲ್ಲ. ಒಂದು ನಾರ್ಮಲ್ ಟೈಪಲ್ಲಿ ಸಿಂಪಲ್ ಲುಕ್ ಆಗಿ ಅಂಡ್ ಎಲಿಗೆಂಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮಿ ಪೆಂಡೆಂಟ್ ಆಗಿರೋದ್ರಿಂದ ಲಕ್ಷ್ಮಿ ಜುಮ್ಕಾನೇ ಇದೆ. ಸೊ ತುಂಬಾ ಯುನೀಕ್ ಆಗಿ ಕೂಡ ಕಾಣಿಸುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ಅಂಡ್ ಪೆಂಡೆಂಟ್ ಅಂತೂ ಗೈಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ನವೀನ್ ಪೆಂಡೆಂಟ್ ಕೊಡಿ ಅಂತಾನೆ ಕೇಳ್ತಾರೆ. ಸೊ ಇದ್ರ ಪೆಂಡೆಂಟ್ ಇದಾನೆ ಈ ಹಾರ ಫೇಮಸ್. ಅಂಡ್ ಬ್ಯಾಕ್ ಸೈಡ್ ಇದಕ್ಕೂ ಕೂಡ ಅಷ್ಟೇ ಚೈನ್ ಬರುತ್ತೆ. ಸಿ, ನಾನು ಚೈನ್ ಚಿಕ್ಕ ಮಾಡಿ ಹಾಕಿರ್ತೀನಿ ಎಲ್ಲದಕ್ಕೂ ಕೂಡ ಅಷ್ಟೇ. ಬಟ್ ಅದು ನಾನು ನಿಮಗೆ ಶೋ ಮಾಡ್ತೀನಿ. ಅಂಡ್ this beautiful ಆಗಿರುವಂತಹ ಈ ಒಂದು ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ₹799, ₹799, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಮಿಸ್ ಮಾಡ್ಕೋಬೇಡಿ ಈ ಒಂದು ಒಳ್ಳೆಯ ಆಫರ್ನ. This beautiful ಆಗಿರುವಂತಹ ವೈಟ್ ಅಂಡ್ ಗೋಲ್ಡ್ ಮಿಕ್ಸ್ ಇರೋ ಕಾಂಬೋ ಸೆಟ್ ತುಂಬಾ ಚೆನ್ನಾಗಿದೆ. ತುಂಬಾ ಯುನೀಕ್ ಪ್ಯಾಟರ್ನ್ ಇದೆ. ಆಕ್ಚುಲಿ ನಿಮಗೆ ಒಂದು ರೌಂಡ್ ಸರ್ಕಲ್ ಟೈಪಲ್ಲಿ ಇರೋದು ಬೋರಿಂಗ್ ಅಂತ ಹೇಳಿದ್ರೆ, ಸೊ ಬಂಚ್ ಬಂಚಲ್ಲಿ ಈ ತರ ವೈಟ್ ಬೀಡ್ಸ್ ಇರುವಂತಹ ಒಂದು ಸೆಟ್ ತುಂಬಾ ಯುನೀಕ್ ಆಗಿ ಕಾಣಿಸುತ್ತೆ. ಆಕ್ಚುಲಿ ಇದು ಬಂದ್ಬಿಟ್ಟು ನಿಮಗೆ ಕಾಂಬೋ ತಗೊಂಡ್ರೆ ವರ್ತ್ ಆಗುತ್ತೆ. ಏನಕ್ಕಪ್ಪ ಅಂದ್ರೆ ಇದು ಒಂದು ಲಾಂಗ್ ಹಾರಮು ವಿತ್ ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ ₹800 ಆಗುತ್ತೆ. ಶಾರ್ಟ್ ನೆಕ್ ಪೀಸು ಮತ್ತು ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ ₹700 ಆಗುತ್ತೆ ಸಪ್ರೇಟ್ ಸಪ್ರೇಟ್ ತಗೊಂಡ್ರೆ. ಹಾಗಾಗಿ ನಾನು ತುಂಬಾ ಜನಕ್ಕೆ ಸಪ್ರೇಟ್ ಕೇಳಿದ್ರು ಇಲ್ಲ ಅಂತಿದ್ದೆ, because cost high ಅಂತ ನನಗೆ ಅಂತ ಅನಿಸ್ತಾ ಇತ್ತು ಹಾಗಾಗಿ. ಬಟ್ ಇವಾಗ ಕಾಂಬೋಲಿ ಅವರೇ ಕಾಸ್ಟ್ ಕಮ್ಮಿಗೆ ಬಿಟ್ಟಿದ್ದಾರೆ. ಜಸ್ಟ್ ₹1100, ₹1100ಗೆ ಬಿಟ್ಟಿದ್ದಾರೆ ಗೈಸ್. ತುಂಬಾ ಚೆನ್ನಾಗಿದೆ. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಯಾರೆಲ್ಲ ಇನ್ನ ವಿಡಿಯೋಗೆ ಲೈಕ್ ಮಾಡಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಹಾಗೆ ಒಳ್ಳೊಳ್ಳೆ ಆಫರಲ್ಲಿ ನಿಮಗೆ ಸೆಟ್ಗಳನ್ನ ನಾನು ತೋರಿಸ್ತಾ ಇರ್ತೀನಿ. So please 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 like ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಗ್ರೀನ್ ಜಡೆ. ಸೊ ತುಂಬ ಜನ ಫುಲ್ ಗೋಲ್ಡಲ್ಲಿ ಅಥವಾ ಮರೂನಲ್ಲಿ ನೋಡಿರ್ತೀರ ಅಲ್ವಾ? ಬಟ್ ಹೊಸ ಪ್ಯಾಟರ್ನ್ ಸ್ವಲ್ಪ ಯುನೀಕ್ ಆಗಿರಲಿ ಅಂತ ಹೇಳ್ಬಿಟ್ಟು ನಾನು ಫುಲ್ಲು ಗ್ರೀನ್ ಅಲ್ಲಿ ತರಿಸಿದ್ದೀನಿ. ಲಾಸ್ಟ್ ಅಲ್ಲಿ ಜುಮ್ಕಾ ಟೈಪಲ್ಲಿ ಬಂದಿರೋ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ತುಂಬಾ ಲಾಂಗ್ ಜಡನೂ ಅಲ್ಲ, ತುಂಬಾ ಶಾರ್ಟ್ ಜಡನೂ ಅಲ್ಲ, ಮೀಡಿಯಂ ಸೈಜ್ ಜಡ ಬರುತ್ತೆ. ಅಂಡ್ ಶಾರ್ಟ್ ಜಡ ಬಂದ್ಬಿಟ್ಟು ನಿಮಗೆ ಎರಡು ಬಿಲ್ಲೆ ಜೊತೆಗೆ ಒಂದು ಜುಮ್ಕಾ ಬರುತ್ತೆ. ಅಂಡ್ ಲಾಂಗ್ ಬಂದ್ರೆ ಒಂದು 8-10 ಆ ತರ ಬರುತ್ತೆ. ಬಟ್ ಇದು ಬಂದ್ಬಿಟ್ಟು ಮೀಡಿಯಮು. ಸೊ ನೀವು ಇಲ್ಲಿ ಡಿಸೈನ್ ನೋಡ್ಬೋದು, ಎಷ್ಟು ಒಳ್ಳೆ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಇದ್ರಲ್ಲಿ ಲಕ್ಷ್ಮಿ ಇಲ್ಲ, ನಾನ್ ಐಡಲ್ಲು. ತುಂಬಾ ಜನ ಕೇಳ್ತೀರಾ ಕೆಲವೊಬ್ರೆಲ್ಲ. ಬಟ್ ಪ್ಯಾಟ್ರನ್ ತುಂಬಾ ಒಂದು ಸ್ಟೈಲಿಶ್ ಪ್ಯಾಟ್ರನ್ ತರ ಇದೆ. ಸೊ ಯೂನಿಕ್ ಕೂಡ ಕಾಣಿಸುತ್ತೆ. ಟ್ರೆಡಿಷನಲ್ ಕಮ್ ಸ್ಟೈಲ್ ಎರಡು ಕೂಡ ನಿಮ್ಗೆ ಇಲ್ಲಿ ಒಟ್ಟಿಗೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹699 ಫ್ರೀ ಶಿಪ್ಪಿಂಗ್ ಆಗಿದೆ. ₹691 free shipping guys. ನಾನು ನಿಮಗೆ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತೀನಿ, ಆಫರ್ ಪ್ರೈಸಲ್ಲಿ ಕೊಡ್ತೀನಿ, ಹಾಗೆ ಬಾಕ್ಸ್ ಪ್ಯಾಕಿಂಗ್ ಕೂಡ ಕೊಡ್ತೀನಿ. ಯಾಕೆ ನೀವು ಲೈಕ್ ಮಾಡ್ತಲ್ಲ? ದಯವಿಟ್ಟು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. I hope ಇವತ್ತು ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಗೈಸ್. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ ತುಂಬಾ ಕಮ್ಮಿ ಪ್ರೈಸಿಗೆ ತೋರಿಸಿದೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್. ಲೈಕ್.